Hello friends, welcome back to ಮತ್ತೊಂದು mini vlog. It's Saturday morning. ನಾನು ನಿನ್ನೆ ನನ್ನ ಫ್ರೆಂಡ್ ಹತ್ರ ಮಾತಾಡುವಾಗಲೇ ಗೊತ್ತಾಗಿದ್ದು ಈ ಒಂದು ವರ್ಷ ಕಂಪ್ಲೀಟ್ ಆಗೋದಕ್ಕೆ ಏನೋ 75 ಡೇಸ್ ಮಾತ್ರ ಮಿಕ್ಕಿರೋದು ಅಂತ ಹೇಳಿ. ಆವಾಗ ಕುತ್ಕೊಂಡು ಒಂದು ಕ್ಷಣ ಯೋಚನೆ ಮಾಡಿದೆ. ಸ್ಟಾರ್ಟಿಂಗ್ ಎಲ್ಲ ರೆಸೊಲ್ಯೂಷನ್ ಅಂತ ಹೇಳಿ ಜನವರಿ ಬಂದಿದ ತಕ್ಷಣ ಸಾಕು, ಏನೇನೋ ಬುಕ್ಕಲ್ಲಿ ಓಪನ್ ಮಾಡಿ ಬರೆಯೋದು, ಅದು ಇದು ಮಾಡ್ತೀವಿ. ಬಟ್ ಅದು ಬುಕ್ಕು ಕ್ಲೋಸ್ ಮಾಡಿದ ತಕ್ಷಣ ನಮ್ಮ ಒಂದು ಥಿಂಕಿಂಗ್ ಕೂಡ ಹಾಗೆ ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಲ್ವಾ? ಬಟ್ ನೀವು ಕೂಡ ಒಮ್ಮೆ ಯೋಚನೆ ಮಾಡಿ, ಈ ಒಂದು ವರ್ಷದಲ್ಲಿ ಏನೇನೆಲ್ಲ ರೆಸೊಲ್ಯೂಷನ್ ಹಾಕೊಂಡಿದ್ರಿ, ಅದರಲ್ಲಿ ಎಷ್ಟು ಕಂಪ್ಲೀಟ್ ಆಗಿದೆ, ಎಷ್ಟು ಇನ್ಕಂಪ್ಲೀಟ್ ಆಗಿದೆ ಅಂತ ಹೇಳಿ. Don't worry, incomplete ಏನಾದ್ರು ಇದ್ದರೆ ಇನ್ನೂ ಕೂಡ ಟೈಮ್ ಇದೆ 75 ಡೇಸ್. ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನ ಕಂಪ್ಲೀಟ್ ಮಾಡೋಕ್ಕೆ ನೀವು ಕೂಡ ಟ್ರೈ ಮಾಡಿ. ಹಾಗಾಗಿ ನಾನು ಕೂಡ ಇವತ್ತಿಂದ 21 ಡೇಸ್ wellness challenge ಅಂತ ಹೇಳಿ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮೇನಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಹೆಲ್ತಿ ಡಯಟ್, ಹಾಗೆ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಜೊತೆಲಿ ಜರ್ನಲಿಂಗ್ ಇರ್ಬೋದು, ಹಾಗೆ ನನ್ನ ಪ್ರೊಫೆಷನಲ್ ಆ್ಯಂಡ್ ಪರ್ಸ್ನಲ್ ವರ್ಕ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ. ಇದಿಷ್ಟು ನನ್ನ ಒಂದು ಮೇನ್ ಗೋಲಲ್ಲಿ ಇದೆ. ಇನ್ನು ಡೈಲಿ ಹೋಗ್ತಾ ಹೋಗ್ತಾ ನಾನೇನೆಲ್ಲ ಮಾಡ್ತೀನಿ ಏನು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇವತ್ತು ಜಸ್ಟ್ ಇನ್ಫಾರ್ಮೇಷನ್ ನಿಮಗೆ ವ್ಲಾಗಲ್ಲಿ ಕೊಟ್ಟಿದ್ದೀನಿ ಅಷ್ಟೇ. ಓಕೆ.